ಶಕ್ತಿ ಯೋಜನೆ ಅನ್ನಭಾಗ್ಯ ಗೃಹಜ್ಯೋತಿ ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಈ ಐದು ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ತಕ್ಷಣ ಮಾಡ್ತೇವೆ ಅಂತೇಳಿ ಹೇಳಿದ್ದರು ನಾವು ಅಧಿಕಾರಕ್ಕೆ ಇಪ್ಪತ್ತನೇ ತಾರೀಕು ನಾನು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ನಾನು ಮುಖ್ಯಮಂತ್ರಿಯಾಗಿ ಮತ್ತೆ ಎಂಟು ಜನ ಬೇರೆ ಸಚಿವರುಗಳು ಕೂಡ ಅವತ್ತು ಪ್ರಮಾಣ ಸ್ವೀಕಾರ ಮಾಡಿದರು ಇಪ್ಪತ್ತನೇ ತಾರೀಕು ಮೇ ಎರಡು ಸಾವಿರದ ಐತ್ನೂರ ಅವತ್ತೇ ಅಲ್ಲಿಂದ ತಗೊಂಡ ತಗೊಂಡ್ಮೇಲೆ ನೇರವಾಗಿ ಕ್ಯಾಬಿನೆಟ್ ಹಾಲಿಗೆ ಬಂದು ಅವತ್ತೇ ತೀರ್ಮಾನ ಮಾಡಿದ ಐದು ಗ್ಯಾರಂಟಿಗಳನ್ನು ಜಾರಿಗೆ ಕೊಡ್ತೀವಿ ಐದು ಗ್ಯಾರಂಟಿಗಳನ್ನು ಜಾರಿಗೆ ಕೊಡ್ತೀವಿ ಜೂನ್ ಹನ್ನೊಂದಕ್ಕೆ ಶಕ್ತಿ ಯೋಜನೆ ಕಾರ್ಯಕ್ರಮವನ್ನು ವಿಧಾನಸೌಧ ಮುಂಭಾಗದಲ್ಲಿ ಜಾರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡುತ್ತೆ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ನೆ ನಾವು ಅಧಿಕಾರಕ್ಕೆ ಬಂದಾಗ ಒಂದು ತಿಂಗಳು ಒಳಗಡೆ ಇಪ್ಪತ್ತು ದಿನಗಳಲ್ಲಿ ಮಾಡಿದ್ದೀವಿ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಅವತ್ತಿಂದ ಜಾರಿಗೆ ಬಂತು ಶಕ್ತಿ ಯೋಜನೆ ಎಲ್ಲ ಮಹಿಳೆಯರಿಗೆ ಸಮಾಜದಲ್ಲಿ ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದಾರೆ ಯಾವುದೇ ಜಾತಿ ಇಲ್ಲ ಯಾವುದೇ ಧರ್ಮ ಇಲ್ಲ ಎಲ್ಲ ಜಾತಿ ಎಲ್ಲ ಧರ್ಮದವರು ಎಲ್ಲ ಅಂತಸ್ತನವರು ಅವರೆಲ್ಲರಿಗೂ ಕೂಡ ಸರ್ಕಾರಿ ಬಸ್ಗಳಲ್ಲಿ ಸರ್ಕಾರಿ ಬಸ್ಗಳಲ್ಲಿ ಏರ್ ಕಂಡೀಷನ್ ಬಿಟ್ಟು ರಾಜೂತ್ ಬಿಟ್ಟು ಎಲ್ಲ ಬಸ್ಗಳಲ್ಲೂ ಕೂಡ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಬಹುದು ಕರ್ನಾಟಕದ ಒಳಗಡೆ ಕರ್ನಾಟಕದ ಒಳಗಡೆ ಉಚಿತವಾಗಿ ಪ್ರಯಾಣ ಮಾಡಬಹುದು ಜೂನ್ ಹನ್ನೊಂದರಿಂದ ಇವತ್ತಿಗೆ ಸುಮಾರು ನೂರ ಮೂವತ್ತು ಕೋಟಿ ಐ ರಿಪೀಟ್ ಒಂದು ಕೋಟಿ ಮೂವತ್ತು ಲಕ್ಷ ಅಂತವರಿಗೆ ಕೋಟಿನ ನೂರ ಮೂವತ್ತು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ஜூன் மகிழ்ச்சிய உச்சித் பிரயாணம்